ಮತ್ತೆ ಅವನಿಗೆ ಕರ್ತವ್ಯ, ಕರ್ತವ್ಯದ ವಿಧಿ ನಿಷೇಧಗಳಿರುವುದಿಲ್ಲ. ಸಮಾಧಿ ಹಾಗೂ ಶರಣಾಗತಿ ಅವಶ್ಯಕತೆ ಇರುವುದಿಲ್ಲ. ನನಗೆ ಯಾವುದೇ ವಿಧಿ ನಿಷೇಧಗಳಿಲ್ಲವೋ ಹಾಗೆ ಅವನಿಗೂ ಇರುವುದಿಲ್ಲ. ಪರಿಪೂರ್ಣನಾದ ಕಾರಣ ನನಗೆ ಯಾವುದು ಸಾಧ್ಯವಿಲ್ಲವೋ ಹಾಗೆ ಆ ಕೃತಕೃತ್ಯ ಜ್ಞಾನಿಯೋಗಿಗಳಿಗೂ ಯಾವುದೇ ಕರ್ತವ್ಯವೂ ಉಳಿಯುವುದಿಲ್ಲ. ಅವರು ನನ್ನ ಭಕ್ತರ ಹಿತಕ್ಕಾಗಿ ಮಾನವ ಭಾವವನ್ನು ಆಶ್ರಯಿಸಿ ಭೂತಳದಲ್ಲಿ ಸ್ಥಿತರಾಗಿರುತ್ತಾರೆ. ಅವರನ್ನು ರುದ್ರಲೋಕದಿಂದ ಪರಿಭ್ರಷ್ಟನಾದ ರುದ್ರನೆಂದು ತಿಳಿಯಬೇಕು. ಇದರಲ್ಲಿ ಸಂಶಯವೇ ಇಲ್ಲ. ನನ್ನ ಆಜ್ಞೆಯು ಬ್ರಹ್ಮಾದಿ ದೇವತೆಗಳನ್ನು ಕಾರ್ಯದಲ್ಲಿ ಪ್ರವೃತ್ತಗೊಳಿಸುವುದೋ ಹಾಗೆ ಆ ಶಿವಯೋಗಿಗಳ ಆಜ್ಞೆಯು ಕೂಡ ಇತರ ಪುರುಷರನ್ನು ಕರ್ತವ್ಯ ಕರ್ಮದಲ್ಲಿ ತೊಡಗಿಸುವುದಾಗಿದೆ. ಅವರು ನನ್ನ ಆಜ್ಞೆಯ ಆಧಾರರಾಗಿದ್ದಾರೆ. ಅವರಲ್ಲಿ ಅತಿಶಯ ಸದ್ಭಾವವೂ ಇದೆ. ಅದಕ್ಕಾಗಿ ಅವರ ದರ್ಶನ ಮಾತ್ರದಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ ಹಾಗೂ ಪ್ರಶಸ್ತ ಫಲದ ಪ್ರಾಪ್ತಿಯನ್ನು ಸೂಚಿಸುವ ವಿಶ್ವಾಸವೂ ಕೂಡ ವೃದ್ಧಿ ಹೊಂದುತ್ತದೆ. ನನ್ನಲ್ಲಿ ಅನುರಾಗವುಳ್ಳ ಪುರುಷರಿಗೆ ಮೊದಲು ಎಂದೂ ನೋಡದೆ ಕೇಳದೆ ಅನುಭವಿಸದ ಮಾತುಗಳ ಜ್ಞಾನವು ಉಂಟಾಗುತ್ತದೆ. ಅವರಲ್ಲಿ ಅಕಸ್ಮಾತಾಗಿ ಕಂಪ, ಶ್ವೇದ, ಆಶ್ರುಪಾತ, ಕಂಠಸ್ವರದಲ್ಲಿ ಗದ್ಗದ, ಆನಂದವೇ ಮೊದಲಾದ ಭಾವಗಳ ಪದೇ ಪದೇ ಉದಯವಾಗುತ್ತಾ ಇರುತ್ತವೆ. ಇವೆಲ್ಲ ಲಕ್ಷಣಗಳು ಅವರಲ್ಲಿ ಕೆಲವೊಮ್ಮೆ ಒಂದೊಂದಾಗಿ, ಕೆಲವೊಮ್ಮೆ ಬೇರೆ ಬೇರೆಯಾಗಿ ಪ್ರಕಟಗೊಳ್ಳುವವು. ಕೆಲವೊಮ್ಮೆ ಸಂಪೂರ್ಣ ಭಾವಗಳು ಒಟ್ಟಿಗೆ ಉದಯವಾಗತೊಡಗುವು ಎಂದು ಅಗಲದೇ ಇರುವ ಈ ಮಂದ, ಮಧ್ಯಮ ಮತ್ತು ಉತ್ತಮ ಭಾವಗಳಿಂದ ಈ ಶ್ರೇಷ್ಠ ಸತ್ಪುರುಷರ ಪರಿಚಯವಾಗುತ್ತದೆ. ಕಬ್ಬಿಣವು ಬೆಂಕಿಯಲ್ಲಿ ಕಾದು ಕೆಂಪಗೆ ಆದಾಗ ಕೇವಲ ಕಬ್ಬಿಣ ಮಾತ್ರ ಉಳಿಯುವುದಿಲ್ಲ. ಹಾಗೆಯೇ ನನ್ನ ಸಾನ್ನಿಧ್ಯ ಪಡೆದ ಅವರು ಕೇವಲ ಮನುಷ್ಯರಾಗಿ ಉಳಿಯದೆ ನನ್ನ ಸ್ವರೂಪವೇ ಆಗುವರು. ಕೈಕಾಲುಗಳು ಸಾಧರ್ಮ್ಯದಿಂದ ಮಾನವ ಶರೀರವನ್ನು ಧರಿಸಿದರೂ ಅವರು ವಾಸ್ತವವಾಗಿ ರುದ್ರರೇ ಆಗಿರುವರು. ಅವರನ್ನು ಪ್ರಾಕೃತ ಮನುಷ್ಯರೆಂದು ತಿಳಿದು ವಿದ್ವಾನ್ ಪುರುಷರು ಅವರ ಅವಹೇಳನ ಮಾಡಬಾರದು. ಅವರ ಕುರಿತು ಅವಹೇಳನ ಮಾಡುವ ಮೂಢಚಿತ್ತ ಮಾನವರು ತಮ್ಮ ಆಯಸ್ಸು, ಲಕ್ಷ್ಮಿ, ಕುಲಶೀಲಗಳನ್ನು ಕಳೆದುಕೊಂಡು ನರಕಕ್ಕೆ ಹೋಗುತ್ತಾರೆ. ಅಥವಾ ಹೆಚ್ಚು ಹೇಳುವುದರಿಂದ ಏನು ಲಾಭ? ಯಾವುದೇ ಉಪಾಯದಿಂದ ನನ್ನಲ್ಲಿ ಚಿತ್ತವನ್ನು ತೊಡಗಿಸುವುದೋ ಕಲ್ಯಾಣದ ಪ್ರಾಪ್ತಿಯೇ ಏಕಮಾತ್ರ ಸಾಧನೆಯಾಗಿದೆ. ಉಪಮನ್ಯು ಹೇಳುತ್ತಾರೆ, ಹೀಗೆ ಪರಮಾತ್ಮ ಶ್ರೀಕಂಠನಾಥ ಶಿವನು ಮೂರು ಲೋಕಗಳ ಹಿತಕ್ಕಾಗಿ ಜ್ಞಾನದ ಸಾರಭೂತ ಅರ್ಥದ ಸಂಗ್ರಹವನ್ನು ಪ್ರಕಟಗೊಳಿಸಿದನು. ಸಂಪೂರ್ಣ ವೇದಶಾಸ್ತ್ರಗಳು, ಇತಿಹಾಸ, ಪುರಾಣ ಮತ್ತು ವಿದ್ಯೆಗಳ ಈ ವಿಜ್ಞಾನ ಸಂಗ್ರಹದ ವಿಸ್ಮೃತ ವಾಕ್ಯಗಳೇ ಆಗಿವೆ. ಜ್ಞಾನ, ಜ್ಞೇಯ, ಅನುಷ್ಠೇಯ, ಅಧಿಕಾರ, ಸಾಧನ ಮತ್ತು ಸಾಧ್ಯ ಈ ಆರು ಅರ್ಥಗಳ ಸಂಕ್ಷಿಪ್ತ ಸಂಗ್ರಹವನ್ನು ಹೀಗೆ ಹೇಳಲಾಗಿದೆ. ಶ್ರೀಕೃಷ್ಣನೇ, ಶಿವ ಮತ್ತು ಶಿವ ಸಂಬಂಧಿ ಜ್ಞಾನಾಮೃತದಿಂದ ತೃಪ್ತನಾದವನಿಗೆ, ಅವನ ಭಕ್ತಿಯಿಂದ ಸಂಪನ್ನನಾದವನಿಗೆ ಒಳಗೆ ಹೊರಗೆ ಯಾವುದೇ ಕರ್ತವ್ಯವೂ ಬಾಕಿ ಉಳಿಯುವುದಿಲ್ಲ. ಅದಕ್ಕಾಗಿ ಕ್ರಮವಾಗಿ ಬಾಹ್ಯ ಮತ್ತು ಅಭ್ಯಂತರ ಕರ್ಮವನ್ನು ತ್ಯಾಗ ಮಾಡಿ ಜ್ಞಾನದಿಂದ ಜ್ಞೇಯದ ಸಾಕ್ಷಾತ್ಕಾರ ಪಡೆದು ಮತ್ತೆ ಆ ಸಾಧನಭೂತ ಜ್ಞಾನವನ್ನು ತ್ಯಜಿಸಬೇಕು. ಚಿತ್ತವು ಶಿವನಲ್ಲಿ ಏಕಾಗ್ರವಾಗಿದ್ದರೆ ಕರ್ಮ ಮಾಡುವುದರಿಂದ ಏನು ಲಾಭ? ಚಿತ್ತವು ಏಕಾಗ್ರವಾಗಿದ್ದರೆ ಕರ್ಮ ಮಾಡುವ ಅವಶ್ಯಕತೆ ಏನಿದೆ? ಆದ್ದರಿಂದ ಹೊರಗಿನ ಮತ್ತು ಒಳಗಿನ ಕರ್ಮ ಮಾಡಿ ಅಥವಾ ಮಾಡದೇ ಯಾವುದೇ ಉಪಾಯದಿಂದ ಭಗವಾನ್ ಶಿವನಲ್ಲಿ ಚಿತ್ತವನ್ನು ತೊಡಗಿಸಬೇಕು. ಯಾರ ಚಿತ್ತವು ಭಗವಾನ್ ಶಿವನಲ್ಲಿ ತೊಡಗಿದೆಯೋ, ಯಾರ ಬುದ್ಧಿಯು ಸುಸ್ಥಿರವಾಗಿದೆಯೋ, ಇಂತಹ ಸತ್ಪುರುಷರಿಗೆ ಇಹಲೋಕ ಮತ್ತು ಪರಲೋಕದಲ್ಲಿಯೂ ಪರಮಾನಂದದ ಪ್ರಾಪ್ತಿಯಾಗುತ್ತದೆ. ಇಲ್ಲಿ om namah shivaya ಈ ಮಂತ್ರದಿಂದ ಎಲ್ಲ ಸಿದ್ಧಿಗಳು ಸುಲಭವಾಗುತ್ತದೆ. ಆದ್ದರಿಂದ ಪರಾವರ ವಿಭೂತಿಯ ಪ್ರಾಪ್ತಿಗಾಗಿ ಈ ಮಂತ್ರದ ಜ್ಞಾನ ಪಡೆದುಕೊಳ್ಳಬೇಕು. ಅಧ್ಯಾಯ ಹನ್ನೊಂದರ ಮುಕ್ತಾಯ, ಹನ್ನೆರಡರ ಆರಂಭ. ಪಂಚಾಕ್ಷರ ಮಂತ್ರದ ಮಹಾತ್ಮ್ಯದ ವರ್ಣನೆ. ಶ್ರೀಕೃಷ್ಣನು ಕೇಳಿದನು, ಸರ್ವಜ್ಞರಾದ ಮಹರ್ಷಿ ಶ್ರೇಷ್ಠರೇ, ತಾವು ಸಮಸ್ತ ಜ್ಞಾನದ ಸಾಗರರಾಗಿರುವಿರಿ. ಈಗ ನಾನು ತಮ್ಮ ಬಾಯಿಂದ ಪಂಚಾಕ್ಷರ ಮಂತ್ರದ ಮಹಾತ್ಮೆಯನ್ನು ತತ್ವತಃ ಕೇಳಲು ಬಯಸುವೆನು. ಉಪಮನ್ಯು ಕೇಳಿದನು, ದೇವಕಿನಂದನ, ಪಂಚಾಕ್ಷರ ಮಂತ್ರದ ಮಹಾತ್ಮ್ಯದ ವಿಸ್ತಾರಪೂರ್ವಕ ವರ್ಣನೆಯನ್ನು ನೂರು ಕೋಟಿ ವರ್ಷಗಳಲ್ಲಿಯೂ ಮಾಡಲಾಗುವುದಿಲ್ಲ. ಆದ್ದರಿಂದ ಸಂಕ್ಷೇಪವಾಗಿ ಇದರ ಮಹಿಮೆಯನ್ನು ಕೇಳು. ವೇದಗಳಲ್ಲಿ ಹಾಗೂ ಶೈವಾಗಮನಗಳಲ್ಲಿ ಅಲ್ಲಲ್ಲಿ ಈ ಷಡಕ್ಷರ ಮಂತ್ರವನ್ನು ಸಮಸ್ತ ಶಿವಭಕ್ತರ ಸಂಪೂರ್ಣ ಅರ್ಥಗಳ ಸಾಧಕವೆಂದು ಹೇಳಲಾಗಿದೆ. ಈ ಮಂತ್ರದಲ್ಲಿ ಅಕ್ಷರಗಳಾದರೂ ಸ್ವಲ್ಪವೇ ಇದೆ, ಆದರೆ ಇದು ಮಹಾನ್ ಅರ್ಥದಿಂದ ಸಂಪನ್ನವಾಗಿದೆ. ಇದು ವೇದದ ಸಾರತ್ವವಾಗಿದೆ. ಇದು ಮೋಕ್ಷವನ್ನು ಕೊಡುವುದು ಶಿವನ ಆಜ್ಞೆಯಿಂದ ಸಿದ್ಧವಾಗಿದೆ, ಸಂದೇಹ ಶೂನ್ಯವಾಗಿದೆ ಹಾಗೂ ಶಿವನ ಸ್ವರೂಪಿ ವಾಕ್ಯವಾಗಿದೆ. ಇದು ನಾನಾ ವಿಧದ ಸಿದ್ಧಿಗಳಿಂದ ಕೂಡಿದ್ದು ದಿವ್ಯವು ಜನರ ಮನಸ್ಸನ್ನು ಪ್ರಸನ್ನ ಹಾಗೂ ನಿರ್ಮಲಗೊಳಿಸುವುದು ಸುನಿಶ್ಚಿತ ಅರ್ಥವುಳ್ಳದ್ದು, ಪರಮೇಶ್ವರನ ಗಂಭೀರ ವಚನವೂ ಆಗಿದೆ. ಈ ಮಂತ್ರವು ಸುಖವಾಗಿ ಉಚ್ಚರಿಸಬಹುದು. ಸರ್ವಜ್ಞನಾದ ಶಿವನು ಸಮಸ್ತ ದೇಹಧಾರಿಗಳ ಎಲ್ಲ ಮನೋರಥಗಳ ಸಿದ್ಧಿಗಾಗಿ ಈ om namah shivaya ಮಂತ್ರವನ್ನು ಪ್ರತಿಪಾದಿಸುವನು. ಈ ಆದಿ ಷಡಕ್ಷರ ಮಂತ್ರ ಸಮಸ್ತ ವಿದ್ಯೆಗಳ ಬೀಜವಾಗಿದೆ. ವಟವೃಕ್ಷದ ಸಣ್ಣ ಬೀಜದಲ್ಲಿ ಮಹಾವೃಕ್ಷವು ಅಡಗಿರುವಂತೆಯೇ ಅತ್ಯಂತ ಸೂಕ್ಷ್ಮವಾಗಿದ್ದರೂ ಈ ಮಂತ್ರವನ್ನು ಮಹಾನ್ ಅರ್ಥದಿಂದ ಪರಿಪೂರ್ಣವೆಂದು ತಿಳಿಯಬೇಕು. ಓಂ ಈ ಏಕಾಕ್ಷರ ಮಂತ್ರದಲ್ಲಿ ತ್ರಿಗುಣಾತೀತ, ಸರ್ವಜ್ಞ, ಸರ್ವಕರ್ತ, ದ್ಯುತಿಮಾನ್, ಸರ್ವವ್ಯಾಪಿ ಪ್ರಭು ಶಿವನ ಪ್ರತಿಷ್ಠಿತನಾಗಿರುವನು. ಈಶಾನ ಆದಿ ಸೂಕ್ಷ್ಮ ಏಕಾಕ್ಷರೂಪಿ ಪಂಚಬ್ರಹ್ಮರು ನಮಃ ಶಿವಾಯ ಈ ಮಂತ್ರದಲ್ಲಿ ಕ್ರಮವಾಗಿ ಸ್ಥಿತರಾಗಿದ್ದಾರೆ. ಸೂಕ್ಷ್ಮ ಷಡಕ್ಷರ ಮಂತ್ರದಲ್ಲಿ ಪಂಚಬ್ರಹ್ಮ ರೂಪಧಾರಿ ಸಾಕ್ಷಾತ್ ಭಗವಾನ್ ಶಿವನು ಸ್ವಭಾವತಃ ವಾಚ್ಯ ವಾಚಕ ಭಾವದಿಂದ ವಿರಾಜಿಸುತ್ತಿರುವನು. ಅಪ್ರಮೇಯನಾದ್ದರಿಂದ ಶಿವನು ವಾಚ್ಯನಾಗಿದ್ದಾನೆ ಮತ್ತು ಮಂತ್ರವು ಅವನ ವಾಚಕವೆಂದು ತಿಳಿಯಲಾಗಿದೆ. ಶಿವ ಮತ್ತು ಮಂತ್ರದ ಈ ವಾಚ್ಯ ವಾಚಕ ಭಾವವು ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿದೆ. ಈ ಘೋರ ಸಂಸಾರ ಸಾಗರವು ಅನಾದಿ ಕಾಲದಿಂದ ಪ್ರವೃತ್ತವಾಗಿರುವಂತೆ ಸಂಸಾರದಿಂದ ಪಾರಗಣಿಸುವ ಭಗವಾನ್ ಶಿವನು ಅನಾದಿ ಕಾಲದಿಂದ ನಿತ್ಯ ವಿರಾಜಮಾನನಾಗಿದ್ದಾನೆ. ಔಷಧಿಯು ರೋಗಗಳ ಸ್ವಭಾವತಃ ಶತ್ರುವಾಗಿರುವಂತೆಯೇ ಭಗವಾನ್ ಶಿವನು ಸಂಸಾರ ದೋಷಗಳ ಸ್ವಾಭಾವಿಕ ಶತ್ರುವೆಂದು ತಿಳಿಯಲಾಗಿದೆ. ಈ ಭಗವಾನ್ ವಿಶ್ವನಾಥನು ಇಲ್ಲದಿದ್ದರೆ ಈ ಜಗತ್ತು ಅಂಧಕಾರಮಯವಾಗುತ್ತಿತ್ತು. ಏಕೆಂದರೆ ಪ್ರಕೃತಿ ಜಡವಾಗಿದೆ ಹಾಗೂ ಜೀವಾತ್ಮನು ಅಜ್ಞಾನಿಯಾದ್ದರಿಂದ ಇವರಿಗೆ ಪ್ರಕಾಶ ಕೊಡುವವನು ಪರಮಾತ್ಮನೇ. ಪ್ರಕೃತಿಯಿಂದ ಹಿಡಿದು ಪರಮಾಣುವರೆಗೆ ಇರುವ ಜಡರೂಪಿ ತತ್ವವು ಯಾವುದೇ ಬುದ್ಧಿವಂತ ಕಾರಣವಿಲ್ಲದೆ ಸ್ವಯಂ ಕರ್ತ ಎಂದು ನೋಡಲಾಗಲಿಲ್ಲ. ಜೀವಿಗಳಿಗಾಗಿ ಧರ್ಮವನ್ನು ಆಚರಿಸಲು ಮತ್ತು ಅಧರ್ಮದಿಂದ ದೂರ ಉಳಿಯಲು ಉಪದೇಶ ಕೊಡಲಾಗುತ್ತದೆ. ಅವರ ಬಂಧನ ಮತ್ತು ಮೋಕ್ಷವನ್ನು ನೋಡಲಾಗುತ್ತದೆ. ಆದ್ದರಿಂದ ವಿಚಾರ ಮಾಡುವುದರಿಂದ ಸರ್ವಜ್ಞ ಪರಮಾತ್ಮ ಶಿವನಲ್ಲದೆ ಪ್ರಾಣಿಗಳ ಆದಿಸರ್ಗದ ಸಿದ್ಧಿಯು ಆಗುವುದಿಲ್ಲ. ರೋಗಿಯು ವೈದ್ಯನಿಲ್ಲದೆ ಸುಖರಹಿತನಾಗಿ ಕ್ಲೇಶಗಳನ್ನು ಅನುಭವಿಸುವನೋ ಹಾಗೆಯೇ ಸರ್ವಜ್ಞ ಶಿವನ ಆಶ್ರಯ ಪಡದೆ ಸಂಸಾರಿ ಜೀವನ ನಾನಾ ಪ್ರಕಾರದ ಕ್ಲೇಶಗಳನ್ನು ಅನುಭವಿಸುವನು. ಆದ್ದರಿಂದ ಜೀವಿಗಳನ್ನು ಸಂಸಾರ ಸಾಗರದಿಂದ ಉದ್ಧರಿಸುವ ಸ್ವಾಮಿ ಅನಾದಿ ಸರ್ವಜ್ಞ ಪರಿಪೂರ್ಣ ಸದಾಶಿವನು ಇದ್ದಾನೆಂದು ಸಿದ್ಧವಾಯಿತು. ಈ ಪ್ರಭುವು ಆದಿ ಮಧ್ಯ ಅಂತ್ಯರಹಿತನಾಗಿದ್ದಾನೆ. ಸ್ವಾಭಾವಿಕವಾಗಿ ನಿರ್ಮಲ ಸರ್ವಜ್ಞ ಹಾಗೂ ಪರಿಪೂರ್ಣನಾಗಿರುವನು. ಅವನನ್ನು ಶಿವನೆಂದು ಹೆಸರಿನಿಂದಲೇ ತಿಳಿಯಬೇಕು. ಶೈವಾಗಮದಲ್ಲಿ ಅವನ ಸ್ವರೂಪದ ವಿಶದವಾದ ವರ್ಣನೆ ಇದೆ. ಈ ಪಂಚಾಕ್ಷರ ಮಂತ್ರವು ಅವನ ಅಭಿಧಾನ ರೂಪವಾದ್ದರಿಂದ ಪರಮಶಿವಸ್ವರೂಪ ಈ ಮಂತ್ರವು ಸಿದ್ಧವೆಂದು ತಿಳಿಯಲಾಗಿದೆ. om namah shivaya. ಈ ಷಡಕ್ಷರ ವಾಕ್ಯವಷ್ಟೇ ಶಿವಜ್ಞಾನವಾಗಿದೆ ಮತ್ತು ಇಷ್ಟೇ ಪರಮ ಪದವಾಗಿದೆ. ಇದು ಶಿವನ ವಿಧಿವಾಕ್ಯವಾಗಿದೆ, ಅರ್ಥವಾದವಲ್ಲ. ಇದು ಸರ್ವಜ್ಞನು, ಪರಿಪೂರ್ಣನು, ಸ್ವಭಾವತಃ ನಿರ್ಮೂಲನೂ ಆದ ಶಿವನ ಸ್ವರೂಪವೇ ಆಗಿದೆ. ಸಮಸ್ತ ಲೋಕಗಳ ಮೇಲೆ ಅನುಗ್ರಹ ಮಾಡುವ ಆ ಭಗವಾನ್ ಶಿವನು ಸುಳ್ಳಾದ ಮಾತನ್ನು ಹೇಗೆ ಹೇಳುವನು? ಸರ್ವಜ್ಞನಾದ ಅವನು ಮಂತ್ರದಿಂದ ಸಿಗುವ ಪೂರ್ಣ ಫಲವನ್ನು ಹೇಳುವನು.